ಎಲ್ಲರಿಗೂ ನಮಸ್ಕಾರ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 9ನೇ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾಮಪದದ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ನಾಮ ವಿಶೇಷಣೆ ಆದರೆ, ವರ್ಬ್ ಕ್ರಿಯಾಪದದ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುವಂಥ ಪದ adverb. ಇವತ್ತಿನ ಕ್ಲಾಸಿನಲ್ಲಿ adverb ಕ್ರಿಯಾ ವಿಶೇಷಣದ ಬಗ್ಗೆ ಚರ್ಚೆ ಮಾಡುತ್ತಾ ಹೋಗೋಣ. ತರಗತಿಯನ್ನು ಪ್ರಾರಂಭಿಸೋಣ. adverb ಕ್ರಿಯಾ ವಿಶೇಷಣ. adverb ಅಂದರೆ ಕ್ರಿಯಾ ವಿಶೇಷಣ. ಕ್ರಿಯಾ ವಿಶೇಷಣದ ವಾಕ್ಯವನ್ನು ನೋಡಿ. ಒಂದು ಕ್ರಿಯೆಯು ಯಾವಾಗ, ಎಲ್ಲಿ, ಹೇಗೆ, ಎಷ್ಟು ಬಾರಿ ಹಾಗೂ ಎಷ್ಟು ನಡೆಯಿತೆಂದು ತಿಳಿಸುವ ಪದಗಳೇ ಕ್ರಿಯಾ ವಿಶೇಷಣ. ಮತ್ತೊಂದು ನೋಡಿ, ಒಂದು ಕ್ರಿಯೆಯು ಯಾವಾಗ ವೆನ್, ಎಲ್ಲಿ ವೇರ್, ಹೇಗೆ ಹೌ, ಎಷ್ಟು ಬಾರಿ ಹಾಗೂ ಎಷ್ಟು ನಡೆಯಿತೆಂದು ತಿಳಿಸುವ ಪದಗಳೇ ಕ್ರಿಯಾ ವಿಶೇಷಣ. ನೋಡಿ, ಮತ್ತೊಂದು ವಾಕ್ಯವನ್ನು ನೋಡಿ. ಆದರೆ ಕೆಲವೊಮ್ಮೆ ಇವು ನಾಮ ವಿಶೇಷಣಗಳ ಬಗ್ಗೆ, ಇತರ ಕ್ರಿಯಾ ವಿಶೇಷಣಗಳ ಬಗ್ಗೆ ಅಥವಾ ಸಂಪೂರ್ಣ ವಾಕ್ಯದ ಬಗ್ಗೆ ಮಾಹಿತಿ ಕೊಡಬಹುದು. ನೋಡಿ, ಮತ್ತೊಂದು ಸರಿ ನೋಡಿ. ಆದರೆ ಕೆಲವೊಮ್ಮೆ ಇವು ನಾಮ ವಿಶೇಷಣಗಳ ಬಗ್ಗೆ, ಇತರ ಕ್ರಿಯಾ ವಿಶೇಷಣಗಳ ಬಗ್ಗೆ ಅಥವಾ ಸಂಪೂರ್ಣ ವಾಕ್ಯದ ಬಗ್ಗೆ ಮಾಹಿತಿ ಕೊಡಬಹುದು. ನೋಡಿ, ಇಲ್ಲಿ ಏನು ನಾಮ ವಿಶೇಷಣ ಇದೆಯಲ್ಲ, ಇದು ನಾಮಪದಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ಯಾವುದಪ್ಪ ಅಂತಂದ್ರೆ ನಾಮ ವಿಶೇಷಣ. ನೆಕ್ಸ್ಟ್ ನೋಡಿ, ಕ್ರಿಯಾ ವಿಶೇಷಣ ಅಂದ್ರೆ ಈಗಾಗಲೇ ನಾವು ವರ್ಬ್ ಕಲ್ತಿದ್ದೇವೆ. ವರ್ಬ್ ಅಂದರೆ ಕ್ರಿಯಾಪದ. ಅದು ಕ್ರಿಯಾಪದವನ್ನು ಮತ್ತೊಮ್ಮೆ ಹೇಳುವುದೇ ಅದು ಕ್ರಿಯಾ ವಿಶೇಷಣ. ಈಗ ಇವು ವಾಕ್ಯವನ್ನು ನೋಡಿ, ಇವು ನೋಟ್ ಮಾಡ್ಕೊಳ್ಳಿ. ಈಗ ಉದಾಹರಣೆಗಳನ್ನು ಚರ್ಚೆ ಮಾಡುತ್ತಾ ಹೋಗೋಣ. ನೋಡಿ, ಕ್ರಿಯಾಪದಗಳ ಜೊತೆ ಉದಾಹರಣೆಗಳನ್ನು ಚರ್ಚೆ ಮಾಡೋಣ. ಫಸ್ಟ್ ಒಂದು ನೋಡಿ, ನಿಧಾನವಾಗಿ ಚಲಿಸಿ, ಗೋ ಸ್ಲೋ. ನಿಧಾನವಾಗಿ ಚಲಿಸಿ, ಗೋ ಸ್ಲೋ. ಚಲಿಸಿ ಇಂಗ್ಲೀಷ್ನಲ್ಲಿ ಗೋ ಸ್ಲೋ ಎಂದರೆ ಇಂಗ್ಲೀಷ್ನಲ್ಲಿ ನಿಧಾನವಾಗಿ, ನಿಧಾನವಾಗಿ ಚಲಿಸಿ, ಗೋ ಸ್ಲೋ. ನೋಡಿ, ಚಲಿಸಿ, ನಾವು ಹೇಗೆ ಚಲಿಸಬೇಕು? ಇದು ಚಲಿಸಿ ಎಂಬುದು ವರ್ಬ, ಕ್ರಿಯೆ ನಡೆದಿದೆ ಇಲ್ಲಿ, ಕ್ರಿಯೆ ನಡೆದಿದೆ. ನಾವು ಹೇಗೆ ಚಲಿಸಬೇಕು? ನಿಧಾನವಾಗಿ ಚಲಿಸಬೇಕು. ಅದು ಕ್ರಿಯಾಪದವನ್ನು ಮತ್ತಷ್ಟು ಎತ್ತಿ ಹಿಡಿಯುತ್ತಿದೆ, ಕ್ರಿಯೆಯನ್ನು ಮತ್ತಷ್ಟು ಎತ್ತಿ ಹಿಡಿಯುತ್ತಿದೆ. ನಾವು ಹೇಗೆ ಚಲಿಸಬೇಕು? ಒಂದು ರಸ್ತೆ ಬದಿಯಲ್ಲಿ ನೋಡಿರ್ತೀರಿ, ರಸ್ತೆ ಬದಿಯಲ್ಲಿ ಗೋ ಸ್ಲೋ ಅಂತ ನೋಡಿರ್ತೀರಿ. ಅದು ಕ್ರಿಯೆಯನ್ನು ಮತ್ತಷ್ಟು ಬಾರಿ ಎತ್ತಿ ಹಿಡಿಯುವುದೇ ಒಂದು ಕ್ರಿಯಾ ವಿಶೇಷಣ, ಗೋ ಸ್ಲೋ. ನೆಕ್ಸ್ಟ್ ನೋಡಿ, ಸೆಕೆಂಡ್, ಬೇಗನೆ ಮಾತಾಡಿ, ಟಾಲ್ಕ್ ಫಾಸ್ಟ್. ಮಾತಾಡಿ, ಟಾಲ್ಕ್ ಫಾಸ್ಟ್, ಬೇಗನೆ. ನೋಡಿ, ನಾ ಎಲ್ಲಿಗೆ ಆಫೀಸ್ಗೆ ಹೊಂಟೀನಿ ಅಂತ ತಿಳ್ಕೊರಿ, ಯಾರೋ ಫ್ರೆಂಡ್ ಮಾತಾಡೋದತ್ತ ಬೇಗ ಬೇಗ ಮಾತಾಡುವಂತೀವಿ. ಬೇಗನೆ ಮಾತಾಡಿ, ಟಾಲ್ಕ್ ಫಾಸ್ಟ್, ಮಾತಾಡಿ. ನಾವು ಹೇಗೆ ಮಾತಾಡಬೇಕು? ನಿಧಾನವಾಗಿ ಮಾತಾಡಬೇಕಾ, ಬೇಗ ಬೇಗ ಮಾತಾಡಬೇಕಾ? ಇದು ಮಾತಾಡಿ ಎಂಬುದು ಕ್ರಿಯೆ ನಡೆದಿದೆ. ಮಾತಾಡಿ, ನಾವು ಮಾತಾಡೋದನ್ನ ಕ್ರಿಯೆ ನಡೆದಿದೆ ಇಲ್ಲಿ. ಈ ಕ್ರಿಯೆಯನ್ನು ಮತ್ತಷ್ಟು ಎತ್ತಿ ಹಿಡಿಯುತ್ತಿದೆ, ಈ ಕ್ರಿಯೆಯನ್ನು ಮತ್ತಷ್ಟು ಎತ್ತಿ ಹಿಡಿಯುತ್ತಿದೆ. ಅದಕ್ಕಾಗಿ ಇದು ಕ್ರಿಯಾ ವಿಶೇಷಣವಾಗಿದೆ. ನೆಕ್ಸ್ಟ್ ನೋಡಿ, ಥರ್ಡ್ ಒನ್, ಸುಮಧುರವಾಗಿ ಹಾಡಿ, ಸಿಂಗ್ ಮೆಲೋಡಿಯಸ್ಲಿ. ನೋಡಿ, ಸಿಂಗ್ ಹಾಡಿ, ಮೆಲೋಡಿಯಸ್ಲಿ ಸುಮಧುರವಾಗಿ. ನೀವು ಒಬ್ಬ ಶಿಕ್ಷಕರಾಗಿರ್ತೀರಿ, ಒಂದು ಫಂಕ್ಷನ್ ಇರ್ತದೆ ಸ್ಕೂಲ್ನಲ್ಲಿ. ಆ ವಿದ್ಯಾರ್ಥಿಗೆ ಏನು ಹೇಳಬೇಕಪ್ಪ ಅಂತಂದ್ರೆ ಹಾಡವನ್ನು ನೀವು ಸುಮಧುರವಾಗಿ ಹಾಡಬೇಕಂತ ಹೇಳಿರ್ತೀರಿ. ನೋಡಿ, ನಾವು ಹೇಗೆ ಹಾಡಬೇಕಪ್ಪ ಅಂತಂದ್ರೆ ಸುಮಧುರವಾಗಿ ಹಾಡಬೇಕು, ಮೆಲೋಡಿಯಸ್ ಆಗಬೇಕು. ಮೆಲೋಡಿಯಸ್ಲಿ ಎಂಬುದು ಇದು adverb ಆಗಿರ್ತದೆ. adverb ಇದು ಕ್ರಿಯೆಯನ್ನು ಮತ್ತಷ್ಟು ಬಾರಿ ನಮಗೆ ಎತ್ತಿ ಹಿಡಿಯುತ್ತಿದೆ. ಸೊ ಹೇಗೆ ಹಾಡಬೇಕಪ್ಪ ಅಂದ್ರೆ ಸುಮಧುರವಾಗಿ ಹಾಡಬೇಕು, ಸಿಂಗ್ ಮೆಲೋಡಿಯಸ್ಲಿ. ನೆಕ್ಸ್ಟ್, ಸದ್ದಿಲ್ಲದೆ ಕುಳಿತುಕೊಳ್ಳಿ, ಸಿಟ್ ಕ್ವಯಟ್ಲಿ. ಸಿಟ್ ಕುಳಿತುಕೊಳ್ಳಿ, ಕ್ವಯಟ್ಲಿ ಸದ್ದಿಲ್ಲದೆ. ನೀವು ಒಬ್ಬ ಶಿಕ್ಷಕರಾಗಿರ್ತೀರಿ, ಸ್ಕೂಲ್ನಲ್ಲಿ ಹುಡುಗರು ಗಲಾಟೆ ಮಾಡಲಾಗತ್ತಿರ್ತಾರೆ. ಅವಾಗ ಸಿಟ್ ಕ್ವಯಟ್ಲಿ ಅಂತಿದ್ದೇವೆ. ಸಿಟ್ ನೋಡಿ, ಕುಳಿತುಕೊಳ್ಳಿ. ನಾವು ಕುಳಿತುಕೊಳ್ಳಬೇಕು. ಹೇಗೆ ಕುಳಿತುಕೊಳ್ಳಬೇಕು? ಸದ್ದಿಲ್ಲದೆ ಕುಳಿತಬೇಕು, ಏನು ಗಲಾಟೆ ಮಾಡಬೇಕು. ಹೇಗೆ ನಾವು ಕುಳಿತುಕೊಳ್ಳಬೇಕಪ್ಪ ಅಂದ್ರೆ ಸದ್ದಿಲ್ಲದೆ ಕುಳಿತುಕೊಳ್ಳಬೇಕು. ಇಲ್ಲಿ ಕುಳಿತುಕೊಳ್ಳ ಎಂಬುದು ಕ್ರಿಯೆ, ಕ್ರಿಯೆಯನ್ನು ಮತ್ತಷ್ಟು ಬಾರಿ ಎತ್ತಿ ಹಿಡಿಯುತ್ತಿದೆ. ಅದಕ್ಕಾಗಿ ನಾವು ಸಿಟ್ ಕ್ವಯಟ್ಲಿ ಅಂತೀವಿ. ನೆಕ್ಸ್ಟ್ ಉದಾಹರಣೆಗಳನ್ನು ಚರ್ಚೆ ಮಾಡೋಣ.
ನೋಡಿ, ಈಗ ನಾವು ಕ್ರಿಯೆಯ ಬಗ್ಗೆ ಮಾತಾಡಿದ್ದೇವೆ. ಈಗ ನಾಮ ವಿಶೇಷಣದ ಬಗ್ಗೆ ಮಾತಾಡಬೇಕು. ನಾಮ ವಿಶೇಷಣಗಳ ಜೊತೆ ಈಗ ಉದಾಹರಣೆಗಳನ್ನು ಚರ್ಚೆ ಮಾಡೋಣ. ನಾಮ ವಿಶೇಷಣ ಅಂದ್ರೆ ನಾಮಪದಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುವಂಥ ಪದಗಳೇ ನಾಮ ವಿಶೇಷಣಗಳು. ಎತ್ತರದ ಮರ, ಟಾಲ್ ಟ್ರೀ. ಟಾಲ್ ಎತ್ತರದ ಮರ, ಟ್ರೀ. ನೋಡಿ, ಮರ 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 ಎಂಬುದು ಇದೊಂದು ನೌನ್, ನಾಮಪದವಾಗಿದೆ. ಮರ ಹೇಗೆ ಇದೆ? ಎತ್ತರವಾಗಿದೆ. ಮರ ಗಿಡ್ಡವಾಗಿದೆ. ಮರ ಹೇಗಿದೆ ಅಲ್ಲಿ? ಎತ್ತರವಾಗಿದೆ. ಮರದ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ಅದು ನಾಮ ವಿಶೇಷಣ, ಟಾಲ್ ಟ್ರೀ. ನೆಕ್ಸ್ಟ್, ತುಂಬ ಎತ್ತರದ ಮರ, ವೆರಿ ಟಾಲ್ ಟ್ರೀ. ವೆರಿ ತುಂಬ, ಎತ್ತರದ, ಟಾಲ್ ಮರ, ಟ್ರೀ. ನೋಡಿ, ವೆರಿ ಎಂಬುದು ಇದು ಅಡ್ಜೆಕ್ಟಿವ್. ನೋಡಿ, ಮರ ಎತ್ತರದ ಮರ, ಎತ್ತರದ ಮರ ಎಷ್ಟು ಎತ್ತರದ ಮರ? ತುಂಬ ಎತ್ತರದ ಮರ, ಕಡಿಮೆ ಎತ್ತರದ ಮರ. ಇಲ್ಲಿ ಏನು ಎತ್ತರದ ಮರ ಅಂದ್ರೆ ತುಂಬ ಎತ್ತರದ ಮರ, ವೆರಿ ಟಾಲ್ ಟ್ರೀ. ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ವೆರಿ ಎಂಬುದು ಇದು ಅಡ್ಜೆಕ್ಟಿವ್ ಆಗಿದೆ. ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ಅದು ನಾಮ ವಿಶೇಷಣ. ನೆಕ್ಸ್ಟ್, ಅವನು ನೋವಿನಲ್ಲಿದ್ದಾನೆ. He is in pain. He ಅವನು, ನೋವಿನಲ್ಲಿದ್ದಾನೆ, ಪೇನ್. ನೋಡಿ, ನೋವಿನಲ್ಲಿದ್ದಾನೆ ನೌನ್. ಅವನು ಹೇಗಿದ್ದಾನೆ? ನೋವಿನಲ್ಲಿದ್ದಾನೆ. ಮತ್ತಷ್ಟು ಅವ ಏನಿದ್ದಾನಪ್ಪ? ನೋವಿನಲ್ಲಿದ್ದಾನೆ. ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ನೋವಿನಲ್ಲಿದ್ದಾನೆ, ಅದು ಕ್ರಿಯಾ ನಾಮ ವಿಶೇಷಣವಾಗಿದೆ. ನೆಕ್ಸ್ಟ್, ಅವನು ತೀವ್ರ ನೋವಿನಲ್ಲಿದ್ದಾನೆ. He is in severe pain. ನೋಡಿ, ಅವನು ಬರೇ ನೋವಿನಲ್ಲಿದ್ದಾನೆ, ಇಲ್ಲಿ ಅವನು ತೀವ್ರ ನೋವಿನಲ್ಲಿದ್ದಾನೆ. ತೀವ್ರ, ಸಿವಿಯರ್, ತೀವ್ರ ಮೀನ್ಸ್ ಸಿವಿಯರ್. ಮತ್ತಷ್ಟು ಮಾಹಿತಿಯನ್ನು ಕೊಡಲಾಗುತ್ತಿದೆ. ಅವ ಬರೇ ನೋವಿನಲ್ಲಿಲ್ಲ, ತೀವ್ರ ನೋವಿನಲ್ಲಿದ್ದಾನೆ. ಅದಕ್ಕಾಗಿ ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ಯಾವುದಪ್ಪ ಅಂತಂದ್ರೆ ನಾಮ ವಿಶೇಷಣವಾಗಿದೆ. ಇನ್ನೊಂದು ಎರಡು ಮೂರು ಉದಾಹರಣೆಗಳಿದ್ದಾವೆ, ಚರ್ಚೆ ಮಾಡೋಣ. ನೋಡಿ, ಈಗಾಗಲೇ ನಾವು ನಾಮ ವಿಶೇಷಣದ ಬಗ್ಗೆ ವಿಚಾರ ಮಾಡಿದ್ದೇವೆ. ಈಗ ಕ್ರಿಯಾ ವಿಶೇಷಣಗಳ ಜೊತೆ, ಕ್ರಿಯಾ ವಿಶೇಷಣ ಅಂದರೆ ವರ್ಬ್, ಕ್ರಿಯಾಪದಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ಅದು ಕ್ರಿಯಾ ವಿಶೇಷಣ. ಉದಾಹರಣೆಗಳನ್ನು ಚರ್ಚೆ ಮಾಡೋಣ. ನಿಧಾನವಾಗಿ ಚಲಿಸಿ, ಗೋ ಸ್ಲೋ. ಚಲಿಸಿ, ಗೋ ಸ್ಲೋ, ನಿಧಾನವಾಗಿ. ನಾವು ಹೇಗೆ ಚಲಿಸಬೇಕಪ್ಪ ಅಂತಂದ್ರೆ ನಿಧಾನವಾಗಿ ಚಲಿಸಬೇಕಾ, ಇಲ್ಲ ಸ್ಪೀಡಾಗಿ ಚಲಿಸಬೇಕಾ? ನೋಡಿ, ಗೋ ಸ್ಲೋ, ಚಲಿಸಿ ಒಂದು ಕ್ರಿಯಾಪದವಾಗಿದೆ. ನಾವು ಹೇಗೆ ಚಲಿಸಬೇಕಪ್ಪ ಅಂತಂದ್ರೆ ನಿಧಾನವಾಗಿ ಚಲಿಸಬೇಕು, ಇದು ಕ್ರಿಯಾ ವಿಶೇಷಣವಾಗಿದೆ. ನೆಕ್ಸ್ಟ್ ನೋಡಿ, ಸ್ವಲ್ಪ ನಿಧಾನವಾಗಿ ಚಲಿಸಿ. ನೋಡಿ, ಗೋ ಅ ಲಿಟಲ್ ಸ್ಲೋವರ್. ನಾವು ನಿಧಾನವಾಗಿ ಚಲಿಸಿದ್ದೇವೆ, ಆಲ್ರೆಡಿ ನಿಧಾನವಾಗಿ ಚಲಿಸಿದ್ದೀವಿ. ನಾವು ಹೇಗೆ ನಿಧಾನವಾಗಿ ಚಲಿಸಬೇಕು? ಸ್ವಲ್ಪ ನಿಧಾನವಾಗಿ ಚಲಿಸಬೇಕಾ? ಸ್ವಲ್ಪ ನಿಧಾನವಾಗಿ, ಲಿಟಲ್. ಇದು ಏನು ನಾವು ನಿಧಾನವಾಗಿ ಚಲಿಸಬೇಕಂತದಲ್ಲ, ಅದಕ್ಕೆ ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ಲಿಟಲ್, ಸ್ವಲ್ಪ ನಿಧಾನವಾಗಿ ಚಲಿಸಬೇಕು, ಅದು ಕ್ರಿಯಾ ವಿಶೇಷಣವಾಗಿದೆ. ನೆಕ್ಸ್ಟ್, ಬೇಗನೆ ಮಾತಾಡಿ, ಟಾಕ್ ಫಾಸ್ಟ್. ನಾವು ಹೇಗೆ ಮಾತಾಡಬೇಕಪ್ಪ ಅಂದ್ರೆ ಬೇಗನೆ ಮಾತಾಡಬೇಕು, ಬೇಗ ಬೇಗ ಮಾತಾಡಬೇಕು. ಮತ್ತಷ್ಟು ಮಾಹಿತಿ ಕೊಡುತ್ತದೆ ಬೇಗ ಬೇಗ ಮಾತಾಡಂತ, ಅದಕ್ಕೆ ಕ್ರಿಯಾ ವಿಶೇಷಣವಾಗಿದೆ. ನೆಕ್ಸ್ಟ್, ತುಂಬ ಬೇಗನೆ ಮಾತಾಡಿ, ಟಾಕ್ ಟು ಫಾಸ್ಟ್. ಈಗಾಗಲೇ ನಾವು ಬೇಗನೆ ಮಾತಾಡಿದ್ದೇವೆ, ಮತ್ತು ಇನ್ನಷ್ಟು ಮಾಹಿತಿ ಕೊಡುವಂಥ ಪದ ಯಾವುದಪ್ಪ ಅಂದ್ರೆ ತುಂಬ ಬೇಗ, ತುಂಬ ಬೇಗ ಬೇಗ ಮಾತಾಡಿ, ಮತ್ತಷ್ಟು ಮಾಹಿತಿ ಕೊಡುವಂಥ ಪದ ತುಂಬ, ಟಾಕ್ ಟು ಫಾಸ್ಟ್. ಮತ್ತಷ್ಟು ಕ್ರಿಯಾ ವಿಶೇಷಣ ಬಗ್ಗೆ ಮಾಹಿತಿ ಕೊಡುವಂಥ ಪದ ತುಂಬ ಆಗಿದೆ. ಅದಕ್ಕಾಗಿ ಅಷ್ಟು ಕ್ರಿಯಾ ವಿಶೇಷಣದ ಉದಾಹರಣೆಗಳಾಗಿವೆ. ಲಾಸ್ಟ್ ಒಂದು ಉದಾಹರಣೆ ಇದೆ ನೋಡಿ. ಲಾಸ್ಟ್ ಉದಾಹರಣೆ, ವಾಕ್ಯಗಳ ಜೊತೆ ನಾವು ಹೇಗೆ ಕ್ರಿಯಾ ವಿಶೇಷಣದ ವಾಕ್ಯವನ್ನು ಮಾಡಬೇಕಂತ. ಅದೃಷ್ಟವಶಾತ್ ನಾವು ಸಮಯಕ್ಕೆ ಅಲ್ಲಿಗೆ ಹೋದೆವು. ಅದೃಷ್ಟವಶಾತ್ ಫಾರ್ಚುನೇಟ್ಲಿ ನಾವು ವಿ ಸಮಯಕ್ಕೆ ಅಲ್ಲಿಗೆ ಹೋದೆವು. ದೇರ್ ಅಲ್ಲಿಗೆ, ಸಮಯಕ್ಕೆ ಟೈಮ್, ಗೆಟ್ ಹೋದೆವು. ನೋಡಿ, ನಾವು ಸಮಯಕ್ಕೆ ಅಲ್ಲಿಗೆ ಹೋದೆವು. ನಾವು ಅಲ್ಲಿಗೆ ಹೇಗೆ ಹೋದೆವು ಅಂದರೆ ಅದೃಷ್ಟವಶಾತ್ ನಾವು ಆ ಸಮಯಕ್ಕೆ ಅಲ್ಲಿಗೆ ಹೋದೆವು. ನೋಡಿ, ಲಾಸ್ಟ್ ಇಲ್ಲಿ ಕ್ವಶನ್ ಬರುತ್ತೆ, ನಾವು ಅಲ್ಲಿಗೆ ಹೇಗೆ ಹೋದೆವು? ಅದೃಷ್ಟವಶಾತ್ ಎಲ್ಲೇ ಒಂದು ಕಾರ್ಯಕ್ರಮ ಕೊಂಡಿರ್ತೀರಪ್ಪ ಅಂದ್ರೆ ನಾವು ಆ ಸಮಯಕ್ಕೆ ಹೇಗೆ ರೀಚ್ ಆದೆವು, ಅಲ್ಲಿ ಹೋಗಿ ಹೇಗೆ ತಲುಪುತ್ತೀವಪ್ಪ ಅಂತಂದ್ರೆ ಯಪ್ಪ ಅದೃಷ್ಟವಶಾತವಾಗಿ ತಲುಪುತ್ತೇವೆ. ಅದೃಷ್ಟವಶಾತವಾಗಿ ಇದು ಫಾರ್ಚುನೇಟ್ಲಿ ಎಂಬುದು ಇದು ಒಂದು adverb ಆಗಿದೆ. ಅದೃಷ್ಟವಶಾತ್ ನಾವು ಸಮಯಕ್ಕೆ ಅಲ್ಲಿಗೆ ಹೋದೆವು. Fortunately we get there in time. ಅದೃಷ್ಟವಶಾತ್. ಇವತ್ತಿನ ಕ್ಲಾಸ್ ಇಷ್ಟಿಗೆ ಸಾಕು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಿಮಗೆ ನೋಡುತ್ತೇನೆ. ಧನ್ಯವಾದಗಳು.